ಧರ್ಮಕ್ಕೆ, ಲಿಂಗಾಯತ ಧರ್ಮಕ್ಕೆ, ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ. ಲಿಂಗಾಯತ ಮತ್ತು ವೀರಶೈವ ಬಗ್ಗೆ ಬಹಳ ಗೊಂದಲ ಐತಿ, ಬಹಳಷ್ಟು ತಲೆಕೆಡಿಸೋ ಅವಶ್ಯಕತೆ ಇಲ್ಲ. ಒಬ್ಬ ತಂದೆ ಹುಟ್ಟಿದವನು ಲಿಂಗಾಯತ, 5 ಮಂದಿ ಹುಟ್ಟಿದವರು ವೀರಶೈವರು. ನೀವು ಒಬ್ಬ ತಂದೆ ಹುಟ್ಟುತ್ತೀರೋ ಲಿಂಗಾಯತರಾಗ್ತಿರೋ ಅಥವಾ 5 ತಂದೆ ಹುಟ್ಟತಕ್ಕಂಥ ವೀರಶೈವರಾಗ್ತಾರನ್ನ ತೀರ್ಪಡಿಸೋ ಪ್ರಯತ್ನವನ್ನ ವೀರಶೈವ ಅಂತ ಹೆಸರಿರ್ತಕ್ಕಂಥ ಜನ ನೀವು ತೀರ್ಮಾನ ಮಾಡ್ಬೇಕು ಅಂತೇಳಿ. ನಮಗೆ ಬಸವಣ್ಣಂತ ಒಬ್ಬ ತಂದೆ, ಅವನು ಹುಟ್ಟಿದಂತ ಮಕ್ಕಳು ಲಿಂಗಾಯತರು ಹೊರತು 5 ತಂದೆ ಹುಟ್ಟಿರ್ತಕ್ಕಂಥ ಮಕ್ಕಳು ವೀರಶೈವರಲ್ಲ ಎನ್ನುವಂಥ ಸತ್ಯವನ್ನ ಈ ವೇದಿಕೆ ಮೂಲಕ ವೀರಶೈವ ಅಂತ ಹೇಳುವಂತ ವ್ಯಕ್ತಿಗಳಿಗೆ ಹೇಳಕ್ಕೆ ಇಚ್ಛೆ ಪಡ್ತಿದ್ದೀನಿ. ಓ ವೀರಶೈವ ಅಂತ ಹೇಳ್ಕೊಡ್ತಕ್ಕಂಥ ರಾಜಕಾರಣಿಗಳೇ, ಮಠಾಧೀಶರಿಗೆ ಮತ್ತೊಮ್ಮೆ ಈ ಮಗದೊಮ್ಮೆ ಮನವಿ ಮಾಡ್ಕೊಳ್ತೀನಿ. ಇದು ಕಾಲದ ಕರೆ, ಬಸವಣ್ಣನ ಕರೆ, ಇದು ಲಿಂಗಾಯತರ ಕರೆ. ಈ ಕರೆಗೆ ನೀವೇನಾದ್ರೂ ಹೋಗದೆ ಒಗ್ಗೂಡದೆ ಹೋದ್ರೆ, ನಮ್ ಜೊತೆ ಬರದೆ ಹೋದ್ರೆ, ಇವತ್ತು ನಮ್ಮ ಲಿಂಗಾಯತ ಸಮುದಾಯದ ಬಹಳ ದೊಡ್ಡ ನಾಯಕರು ಜಗದೀಶ್ ಶೆಟ್ಟರು, ಪ್ರದೀಪ್ ಶೆಟ್ಟರು, ಅರವಿಂದ್ ಬೆಲ್ಲದ ಬರಬೇಕಾಗಿತ್ತು. ನಾವ್ ಅವ್ರಿಗೆ ಹೇಳೋದೇನಪ್ಪ ಅಂತಂದ್ರೆ, ನಿಮ್ಮ ಪಕ್ಷ ಯಾವ್ದಾರೇ ಇರ್ಲಿ, JDS ನಾಗಿರ್ಲಿ, ಕಾಂಗ್ರೆಸ್ನಾಗಿರ್ಲಿ, ಯಾವ ರೀತಿ JDS ನ ನಮ್ಮ ಬಸವರಾಜ ಹೊರಟ್ಟಿ ಅವರು ಪಕ್ಷದ ಗಡಿ ಮೀರಿ ಧರ್ಮಕ್ಕೋಸ್ಕರ ಹೋರಾಟಕ್ಕೆ ಬಂದರೆ, MB Patil, Vinay Kulkarni, Sharan Prakash Patil ಅವರು ಅನೇಕ ಜನರು ಪಕ್ಷದ ಗಡಿ ಮೀರಿ ಈ ಧರ್ಮದ ಋಣ ನೀವು ತೀರ್ಸಕ್ ಬಂದರೆ, ಜಗದೀಶ್ ಶೆಟ್ಟರು ನೀವು ಸಹ ಇವತ್ತು ನೀವು ಎಕ್ಸಾಮ್ಷನ್ ಕೊಟ್ಟಿವಿ, ಮುಂದಿನ ಬೆಂಗಳೂರು ಒಳಗೆ ನೀವು ಸಹ ನಿಮ್ಮ ಪಕ್ಷದ ಗಡಿಯನ್ನು ದಾಟಿ ಈ ಧರ್ಮದ ಹೋರಾಟಕ್ಕೆ ನೀವು ಬರಬೇಕಾಗುತ್ತೆ. ಯಾರು ಲಿಂಗಾಯತ ಧರ್ಮಕ್ಕೆ ಹೋರಾಟಕ್ಕೆ ಬರ್ತೀರಿ ನೀವು ಉಳಿತೀರಿ. ಲಿಂಗಾಯತ ಧರ್ಮಕ್ಕೆ ಹೋರಾಟವನ್ನು ಹತ್ತಿಕ್ಕೊಂದು ಪ್ರಯತ್ನ ಯಾರೇ ಮಾಡಿದ್ರು ಇತಿಹಾಸ ನಿಮ್ಮನ್ನು ಯಾವ ಕಾರಣಕ್ಕೆ ನಮ್ಮ ಜನ ಕ್ಷಮಿಸಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂತ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೀನಿ. ಆ ದೃಷ್ಟಿಯಿಂದ ಬಹಳಷ್ಟು ಜನ ನಮಗೆ ಪ್ರಶ್ನೆ ಕೇಳ್ತಾರೆ.